ಸ್ನೇತ್ರ ನಮಸ್ಕಾರ ಗಿಳಿಯ ವಸಂತ್ ಕುಮಾರ್ ಗಿಳಿಯರ್ ಅವರಿಗೆ ಒಂದು ಸಂದೇಶ ಕೊಡೋದಕ್ಕೋಸ್ಕರ ಈ ಫೇಸ್ಬುಕ್ ಲೈವ್ ವಸಂತ್ ಗಿಳಿಯಾರವರೇ ನನಗೆ ವೈಯಕ್ತಿಕವಾಗಿ ನಿಮ್ಮ ಪರಿಚಯ ಇಲ್ಲ ಸುಮಾರು ವರ್ಷಗಳ ಹಿಂದೆ ಒಂದು ಸಾರಿ ಮಾತ್ರ ಬಹುಶಃ ನೀವೇ ನನಗೆ ಕಾಲ್ ಮಾಡಿದ್ರಿ ಅನ್ಕೋತೀನಿ ಯಾವುದೋ ಒಂದು ವಿಚಾರದಲ್ಲಿ ನಾವಿಬ್ರು ಒಂದೆರಡು ನಿಮಿಷದ ಟೈಮು ಫೋನಲ್ಲಿ ಮಾತಾಡಿರ್ಬೋದು ಅಷ್ಟೇ ಅದು ಬಿಟ್ಟರೆ ಮತ್ತೇನು ನಮ್ಮ ನಿಮ್ಮ ಮಧ್ಯೆ ಯಾವ ಮಾತುಕತೆ ಇಲ್ಲ ವ್ಯಕ್ತಿಗ ಪರಿಚಯ ಇಲ್ಲ ಮೊದಲು ಇದು ಸ್ಪಷ್ಟಪಡಿಸ್ಬೇಕು ಯಾಕೆ ಅಂತ ಮುಂದೆ ಗೊತ್ತಾಗುತ್ತೆ ಎರಡನೇದಾಗಿ ಧರ್ಮಸ್ಥಳದ ಪರವಾದಂತಹ ಹೋರಾಟ ನೀವು ಮಾಡ್ತಾ ಇದ್ದೀರಿ ನಿಮಗೆ ನಿಮ್ಗೆ ಏನು ಸರಿ ಅನ್ಸುತ್ತೋ ಅದನ್ನು ಮಾಡ್ತಾ ಇದ್ದೀರಿ ನಾನು ಅದನ್ನು ರೆಸ್ಪೆಕ್ಟ್ ಮಾಡ್ತೀನಿ ನಾನು ಅದನ್ನೇನು ಡಿಸ್ರೆಸ್ಪೆಕ್ಟ್ ಮಾಡೋದಿಲ್ಲ ನಾನು ಹೇಳಿದ್ದೆ ಸರಿ ನಾನು ಮಾಡಿದ್ದೆ ಸರಿ ನೀವು ಮಾಡಿದ ತಪ್ಪು ಅನ್ನೋ ಹೇಳೋ ವ್ಯಕ್ತಿ ಅಲ್ಲ ನನಗೆ ಗೊತ್ತು ಆಮೇಲೆ ನನ್ನ ಬಗ್ಗೆನೂ ಕೂಡ ನಿಮಗೆ ಗೊತ್ತಿದೆ ಈಗ ಯಾಕೆ ಈ ಲೈವ್ ಅನ್ನೋದನ್ನ ನಿಮಗೆ ಗೊತ್ತಾಗತ್ತೆ ತಾವು ನೋಡಿ ದಯವಿಟ್ಟು ನೋಡಿ ಮೂರನೇದಾಗಿ ಕೆಲವು ವಿಚಾರಗಳಲ್ಲಿ ನಮಗೂ ನಿಮಗೂ ಸಾಮ್ಯತೆ ಇದೆ ಯಾಕೆ ಅಂತಂದ್ರೆ ಈ ಪ್ರಗತಿಪರ ವಿಚಾರಗಳನ್ನ ನೀವು ಕಾಣಿಸೋದ್ರಲ್ಲಿ ನಾನು ಕಾಣಿಸೋದ್ರಲ್ಲಿ ಒಂದಷ್ಟು ಸಾಮ್ಯತೆ ಇದೆ ನಮಗೂ ನಿಮಗೂ ಒಂದು ಹೊಂದಾಣಿಕೆ ಇದೆ ಕೆಲವು ವಿಚಾರಗಳಲ್ಲಿ ಕೆಲವು ವಿಚಾರಗಳಲ್ಲಿ ನಮಗೂ ನಿಮಗೂ ತದ್ವಿರುದ್ಧ ನಿಮ್ಮ ವಿಚಾರನೇ ಬೇರೆ ನನ್ನ ವಿಚಾರನೇ ಬೇರೆ ಏನೇ ವಿಚಾರ ಭೇದ ಇದ್ರೂ ಕೂಡ ಬಹುಶಃ ನಾನು ಯಾವ ವಿಚಾರದಲ್ಲೂ ವೈಯಕ್ತಿಕ ಹೋಗೋದಿಲ್ಲ ನಿಮ್ಮ ವಿಚಾರದಲ್ಲೂ ಬಂದಿಲ್ಲ ನಿಮ್ ಬಗ್ಗೆ ನಾನು ಯಾವತ್ತು ಏನು ಮಾತಾಡಿದ್ದು ಕೂಡ ನೋಡ್ ಗೊತ್ತಿಲ್ಲ ನಾನು ನಾನು ಮಾತೇ ಆಡಿಲ್ಲ ಬಿಡಿ ಹಿಂದೆ ಎಲ್ಲ ಈ ಯಾರಾದರೂ ಪ್ರಗತಿಪರರಿಗೆ ಯಾರಾದ್ರೂ ಬೈದ್ರೆ ಇನ್ನೊಂದು ಮಾಡಿದ್ರೆ ನಾನು ಮುಂದೆ ಹೋಗ್ಬಿಡ್ತಿದ್ದೆ ಫಾರ್ ಎಕ್ಸಾಂಪಲ್ ನಮ್ಮ ಗೌರಕ್ಕ ಗೌರಿ ಮೇಡಮ್ ಅವ್ರ ವಿಚಾರದಲ್ಲಿ ಯಾರಾದರೂ ಅವಮಾನ ಮಾಡಿದ್ರೆ ಕಂಡ ಮಾಡಿದ್ರೆ ನಾನು ಮುಂದೆ ನಿಂತು ಅವ್ರನ್ನ ಫೇಸ್ ಮಾಡೋದು ಅವ್ರು ಬಯೋದೆಲ್ಲ ಮಾಡ್ತಿದ್ದೆ ಇತ್ತೀಚೆಗೆ ಆ ತಪ್ಪನ್ನ ಬಿಟ್ಟಿದ್ದೀನಿ ಆ ತಪ್ಪಿನ ಕೆಲಸ ಬಿಟ್ಬಿಡಿದ್ದೀನಿ ಈಗ ಯಾಕೆಂದ್ರೆ ಯಾವ ಪ್ರಗತಿಪರ ಪರವಾಗಿ ನಾನು ಮಾತಾಡ್ತೀನಿ ಅವರು ಒಂಥರ ಮೆಂಟಲ್ ಗಿರಾಕಿಗಳು ಅವರು ಅವರು ಅವ್ರಿಗೆ ಬದ್ಧತೆ ಇಲ್ಲ ಅವರಿಗೆ ಸಿದ್ಧಾಂತ ಇಲ್ಲ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ ಏನು ಅಂತಂದ್ರೆ ಈಗ ಕೆಲವರೆಲ್ಲ ಹೆಂಗೆ ಬಿಜೆಪಿ ಭಕ್ತರು ಅನ್ಸ್ಕೊತಾರೋ ಹಂಗೆ ಇವರು ಒಂಥರ ಕಾಂಗ್ರೆಸ್ ಭಕ್ತರಾಗಿ ಬಿಟ್ಟಿದ್ದಾರೆ ನಾನು ಎರಡೂ ಕಡೆ ಇಲ್ದೋನು ನಾನು ಪರವಾಗಿರೋನು ನಿಮಗೂ ಗೊತ್ತು ವಸಂತ ಕಿಳಿಯರ್ ಅವರೇ ಬಹಳ ಪ್ರೀತಿಯಿಂದ ನಾನು ಈ ಲೈವ್ನ ನಿಮಗೋಸ್ಕರ ಮಾಡ್ತಾ ಇದ್ದೀನಿ ದಯವಿಟ್ಟು ನೋಡಿ ಮತ್ತೆ ನಾನು ಇಲ್ಲೇ ಹೇಳ್ತೀನಿ ಇಲ್ಲಿಗೂ ತಗೊಳ್ಳಿ ಇಲ್ಲಿಗೂ ತಗೊಳ್ಳಿ ಮಿಸ್ ಮಾಡಬೇಡಿ ಪ್ಲೀಸ್ ಈಗ ಮುಖ್ಯವಾದ ವಿಚಾರಕ್ಕೆ ಬರ್ತೀನಿ ದಿನೇಶ್ ಕುಮಾರ್ ದಿನು ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವನ್ ಯಾರೋ ದಿನು ಅನ್ನೋ ನೋಡಿ ಬ್ಯಾಟಿಂಗ್ ಮಾಡೋಣ ಅನ್ನೋ ಮಾತನ್ನ ನೀವು ಹೇಳಿದಿರಿ ಬಹಳ ಸಂಕಟದಿಂದ ಮಾತೇಳ್ತಾ ಇದೀನಿ ಅವನ್ ಯಾರೋ ದಿನು ದಿನೇಶ್ ಕುಮಾರ್ ದಿನು ಅಂತ ನೀವು ಕೇಳಿದಿರಲ್ಲ ದಿನೇಶ್ ಕುಮಾರ್ ದಿನು ಬೇರೆ ಯಾರು ಅಲ್ಲ ನನ್ನ ಅಣ್ಣ ಬಹುಶಃ ನಿಮ್ಗೆ ಗೊತ್ತಿಲ್ಲ ಅಥವಾ ನನಗೂ ಅವ್ರಿಗಿರೋ ಸಂಬಂಧ ನಾವು ಪಬ್ಲಿಕ್ ಅಲ್ಲಿ ತುಂಬಾ ಕಾಣಿಸ್ಕೊಳ್ಳೋದೇ ಇಲ್ಲ ಇತ್ತೀಚೆಗೆ ಮುಂಚೆ ಯಾವಾಗ ಜೊತೆಯಲ್ಲಿ ಇರ್ತಿದ್ವಿ ಈಗ ನಂದೇ ಆದಂತಹ ಒಂದು ಕೆಲಸ ನಡೀತದೆ ಅವ್ರದ್ದು ಆದ ಒಂದು ಕೆಲಸ ನಡೀತದೆ ಮತ್ತೆ ನಾವಿಬ್ಬರೂ ಕಿತ್ತಾಡ್ತೀವಿ ಬೇರೆ ಬೇರೆ ವಿಚಾರಗಳಿಗೆ ಸಿದ್ಧಾಂತಕ್ಕೆ ಪಕ್ಷದ ವಿಚಾರಕ್ಕೆ ಕಿತ್ತಾಡ್ತೀವಿ ಪ್ರೀತಿ ಹಂಗಾಗಿ ನಿಮ್ಗೆ ಬಹುಶಃ ನನಗೂ ಅವ್ರಿಗಿರೋ ಸಂಬಂಧ ಏನು ಅಂತ ನಿಮ್ಗೆ ಗೊತ್ತಾಗಿಲ್ಲ ಅನ್ಸುತ್ತೆ ಮಾತಾಡಿದೀರಿ ನಾನೇನದ್ರ ಬಗ್ಗೆ ದೊಡ್ಡದಾಗಿ ಬೆಳೆಸಕ್ ಹೋಗಲ್ಲ ಬಟ್ ಈಗ ನಾನು ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ ದಿನೇಶ್ ಕುಮಾರ್ ದಿನು ಬೇರೆ ಯಾರು ಅಲ್ಲ ನನ್ನ ಸ್ವಂತ ಅಣ್ಣ ಗೆಳೆಯರವರೇ ಯಾವ ಸ್ಥಿತಿನಲ್ಲಿ ಯಾವ ಮೆಂಟಾಲಿಟಿ ನಾನು ಇಲ್ಲಿ ಕೂತಿದ್ದೀನಿ ಅಂತ ಬಹುಶಃ ಬೇರೆಯವ್ರಿಗೆ ಅರ್ಥ ಆಗಲ್ಲ ಅದು ನನಗೆ ಮಾತ್ರ ಗೊತ್ತಾಗ್ತದೆ ಸ್ವಲ್ಪ ನಾನು ಈಗ ನನ್ನ ತಾಳ್ಮೆ ಮಿತಿನ ಕಳ್ಕೊಂಡ್ರು ಕೂಡ ನಾನು ಏನು ಮಾತಾಡ್ಬಿಡ್ತೀನಿ ನನಗೆ ಗೊತ್ತಿಲ್ಲ ಹಂಗಾಗ್ಬಿಟ್ಟಿದೆ ಬಟ್ ತುಂಬ ಕಂಟ್ರೋಲ್ ಆಗಿ ನನ್ನ ಆ ಪ್ರಜ್ಞೆಯನ್ನು ನಾನು ಇಟ್ಕೊಂಡಿದ್ದೀನಿ ಗೆಳೆಯರವರೇ ಒಂದು ಮಾತನ್ನು ಹೇಳ್ತೀನಿ ದಿನೇಶ್ ಕುಮಾರ್ ದಿನೋ ಅವ್ರಿಗೆ ಬ್ಯಾಟಿಂಗ್ ಮಾಡೋದಿರಲಿ ಅವ್ರನ್ನ ಟಚ್ ಮಾಡೋದಿರಲಿ ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ಅವ್ರದ್ದು ಒಂದೇ ಒಂದು ಕೂದಲು ಕುಂಕುದ್ರು ಕೂಡ ಅದು ನಾನು ಹೇಳಲ್ಲ ಒಂದು ಮತ ಹೇಳ್ತೀನಿ ಬಹುಶಃ ಯಾವುದಾದ್ರೂ ವಿಚಾರಕ್ಕೆ ನಾನು ಕೈ ಇಟ್ಟರೆ ಅದು ಯಾವ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತೀನಿ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ ಮತ್ತೆ ನ್ಯಾಯವಾಗಿರ್ತೀನಿ ಪ್ರಾಮಾಣಿಕವಾಗಿರ್ತೀನಿ ಕಾನೂನುಬದ್ಧವಾಗಿರ್ತೀನಿ ದಿನೇಶ್ ಕುಮಾರ್ ದಿನು ಅವರ ಮೈ ಮುಟ್ಟೋದು ಆಮೇಲೆ ಕನ್ಸಲ್ ದಯವಿಟ್ಟು ಪ್ಲೀಸ್ ನನಗೆ ಈ ರಿಸ್ಕ್ನ ಕೊಡಬೇಡಿ ನನಗೆ ತುಂಬ ಕೆಲಸಗಳಿದ್ದಾವೆ ಹತ್ತು ನಿಮಿಷ ಕೂಡ ಬಿಡುವಿಲ್ಲ ತಿಂಗಳುಗಟ್ಟಲೆ ಮನೆ ಬಿಟ್ಬಿಟ್ಟಿರ್ತೀನಿ ಯಾಕೆಂದರೆ ನಿಮ್ಗೆ ಗೊತ್ತು ಮತ್ತೆ ನನ್ನ ಹೋರಾಟವನ್ನು ನೀವು ರೆಸ್ಪೆಕ್ಟ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀನಿ ಈಗ ತುಂಬ ಇನ್ನೂ ಇಂಪಾರ್ಟೆಂಟ್ ಕೆಲಸ ಇದೆ ಏನು ಅಂತಂದರೆ ಆದಿವಾಸಿಗಳು ಅಲೆಮಾರಿಗಳ ಪರವಾಗಿ ರಾಜ್ಯ ಸರ್ಕಾರ ಮಾಡಿರೋ ಮೋಸಕ್ಕೆ ಸಂಬಂಧಪಟ್ಟಂತೆ ನನಗೆ ಫುಲ್ ಟೈಮ್ ಆಗಿ ಬೀದಿಗಿಳಿಬೇಕಾಗಿದೆ ನನಗೆ ಅದಕ್ಕೆ ಟೈಮ್ ಕೊಡೋಕೆ ನನ್ನ ಕೈಲಿ ಸಾಧ್ಯ ಇಲ್ಲ ಮತ್ತೆ ನಾನೀಗ ಬೀದಿಗಿಳಿಯೋದಕ್ಕೆ ನನ್ನ ಮನೆಯವ್ರನ್ನ ಓಲೈಸ್ಬೇಕಾಗಿದೆ ಯಾಕಂದ್ರೆ ತಿಂಗಳ ಮನೆ ಬಿಟ್ಟಿದ್ದೀನಿ ಮತ್ತೆ ಮನೆ ಬಿಡ್ತೀನಿ ಅಂತಂದ್ರೆ ಬಿಡ್ತಾರಾ ನನಗೆ ನನ್ನ ಎಂತಿ ಬಿಡ್ತಾಳ ನನ್ನ ಮಕ್ಕಳು ಬಿಡ್ತಾರಾ ಬೈತಾರೆ ಅವ್ರನ್ನ ಸ್ವಲ್ಪ ಸಮಾಧಾನ ಮಾಡಿ ಒಂದಷ್ಟು ದಿವಸ ನಮ್ಮ ಮನೆ ಕೆಲಸ ನೋಡಿ ಬರಬೇಕಾಗಿದೆ ಸೊ ಆ ಆ ಕೆಲಸ ಸ್ವಲ್ಪ ಇದ್ದೀನಿ ಅಲ್ಲಿ ಬಿಸ್ನೆಸ್ಸಲ್ಲಿ ಇದ್ದೀನಿ ಈಗ ನಾನು ಮತ್ತೆ ಆಲೆಮಾರಿಗಳ ಪರವಾಗಿ ಬೀದಿಗಿಳಿಬೇಕಾಗಿದೆ ನನಗೆ ಅದು ಅದ್ರ ಬಗ್ಗೆ ತುಂಬ ಟೈಮ್ ಬೇಕಾಗಿದೆ ನಾನು ಏನೋ ಹೇಳೋಕ್ ಬರ್ತಾ ಇದ್ದೀನಿ ಬಟ್ ಹೇಳ್ಬಾರ್ದು ಕಾರಣಕ್ಕೆ ಇರ್ತಾ ಇದ್ದೀನಿ ಸಂಕಟ ಆಗ್ತಾ ಇದೆ ಕೋಪ ಅನ್ನೋದು ಅದು ಎಲ್ಲಿದೆ ನನಗೆ ಗೊತ್ತಿಲ್ಲ ನನ್ನ ಬಹುಶಃ ನನ್ನ ಕಣ್ಣು ನೋಡ್ತಾ ಇರ್ತೀನಿ ಅರ್ಥ ಆಗ್ತದೆ ದಿನೇಶ್ ಕುಮಾರ್ ದಿನೋ ಅವರ ಕೂದಲು ಕೊಂಡ್ಕುದ್ರು ಕೂಡ ನಾನು ಯಾಕಾದ್ರೂ ಈ ಭೂಮಿ ಮೇಲೆ ಹುಟ್ಟದ್ದು ಅಂತ ಅನ್ಕೊಬಿಡ್ಬೇಕು ಅವನು ಯಾವ ಅವ್ರ ಮೈ ಟಚ್ ಮಾಡ್ತಾನೆ ಬೇರೆ ವಿಚಾರದಲ್ಲಾಗಿದ್ರೆ ನಾನು ಇಷ್ಟೊಂದು ಎಕ್ಸೈಟ್ ಆಗೋದಿಲ್ಲ ನಾನು ತುಂಬಾ ಕಂಟ್ರೋಲ್ ಆಗಿರೋದು ತುಂಬಾ ತಾಳ್ಮೆ ಪೊಲೀಸ್ನವ್ರ ಗಮನಕ್ಕೆ ತರ್ತಾ ಇದ್ದೀನಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸರ್ ಪೊಲೀಸ್ನವರು ಬಹಳ ಯಾಕಂದ್ರೆ ಈ ಈ ತರಹದ ಕೆಲವು ವಿಚಾರಗಳಲ್ಲಿ ನಾವು ಈ ಧರ್ಮ ದೇವರು ದಿಂಡ್ರುಗಳಲ್ಲಿ ಬುದ್ಧಿ ಕೆಡಿಸಿಕೊಂಡು ಫೀಲ್ಡ್ ಗಿಳಿಯುವಂಥವ್ರು ತುಂಬಾ ಜನ ಇದ್ದಾರೆ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು ವಸಂತ ಗಿಳಿಯವರವರನ್ನ ಕರೆದು ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ಯಾಕಂದ್ರೆ ಗೆಳೆಯ ಅಂತ ಕರಿತಾ ಇದ್ದೀನಿ ನಾನು ವಸಂತ ಕಿಳಿಯವರನ್ನ ಕರೆದು ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಕೊಡಿ ಗೆಳೆಯರವರೇ ಧರ್ಮಸ್ಥಳದ ವಿಚಾರದಲ್ಲಿ ಏನು ಮಾತಾಡ್ತಾ ಇದ್ದೀರಿ ಏನು ಹೋರಾಟ ಮಾಡ್ತಾ ಇದ್ದೀರಿ ಅದು ನಿಮಗೆ ಬಿಟ್ಟಿದ್ದು ನಾನು ರೆಸ್ಪೆಕ್ಟ್ ಮಾಡ್ತೀನಿ ನಿಮಗೆ ನೀವು ಸರಿ ಅನ್ಸುತ್ತೆ ನೀವು ಮಾಡಿ ತಪ್ಪೇನಿಲ್ಲ ದಿನೇಶ್ ಕುಮಾರ್ ದಿನ ಏನ್ ಮಾಡ್ತಾ ಇದಾರೆ ವಿತ್ ಡಾಕ್ಯುಮೆಂಟ್ಸ್ ಅಥೆಂಟಿಕೇಟೆಡ್ ಎವಿಡೆನ್ಸ್ ಇಟ್ಕೊಂಡು ಅವ್ರು ಮಾತಾಡ್ತಾ ಇದ್ದಾರೆ ನಿಮಗೆ ಅವ್ರ ಬಗ್ಗೆ ತಕರಾರಿದ್ರೆ ಅವ್ರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀರಾ ಮಾಡಿ ನಾನು ಇಂಟರ್ಫಿಯರ್ ಆಗೋದಿಲ್ಲ ಯಾಕಂದ್ರೆ ಅವ್ರ ವಿಚಾರ ನಿಮ್ಮ ವಿಚಾರ ತೊಂದರೆ ಇಲ್ಲ ಇಂಟರ್ಫೇರ್ ಆಗೋಲ್ಲ ಮತ್ತೆ ಅವರ ದಾಖಲೆಗಳು ಸುಳ್ಳು ಅಂತ ನೀವೇನಾದ್ರೂ ಇಟ್ಕೊಂಡು ಗೌರವಿಸುವ ಮಾತಾಡ್ತೀರಾ ಮಾತಾಡಿ ನಾನ್ ಐ ಡೋಂಟ್ ಕೇರ್ ನಾನು ಇಂಟರ್ಫಿಯರ್ ಆಗೋದಿಲ್ಲ ಮತ್ತೆ ಅವರ ಹೋರಾಟ ಜನರಿಗೆ ಏನ್ ತಲುಪ್ತಾ ಇದೆ ಅದು ಸುಳ್ಳು ಅನ್ಸುತ್ತೆ ನೀವು ಜನರಿಗೆ ಹೆಂಗ್ ತಲುಪಿಸಬೇಕು ಸತ್ಯನ ತಲುಪಿಸಿ ಏನ್ ಅಡ್ಡಿ ಇಲ್ಲ ನಾನು ಆಗಲೂ ಕೂಡ ನಿಮ್ಮ ಬಗ್ಗೆ ಗೌರವ ಇಟ್ಕೊತೀನಿ ಕೆಲವರು ನಾನು ಆಗಲೇ ಹೇಳಿದ್ದೀನಿ ವಿಚಾರ ಅಂತ ನಾವು ಇಬ್ಬರು ಮ್ಯಾಚ್ ಆಗ್ತೀವಿ ಕೆಲವಾರು ವಿಚಾರದ ನಾವು ಸ್ವಲ್ಪ ದೂರ ಇದ್ದೀವಿ ಬಟ್ ನಿಮ್ಮ ಸಿದ್ಧಾಂತಕ್ಕೋ ಅಥವಾ ನಿಮ್ಮ ಹೋರಾಟಕ್ಕೋ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತಂದ್ರೆ ದಾಳಿ ಮಾಡುವಂತ ಮನಸ್ಥಿತಿ ಇದೆಯಲ್ಲ ಪದೇ ಪದೇ ಹೇಳ್ತಾ ಇದ್ದೀನಿ ನನ್ನ ತಾಯಿ ಮೇಲಾಣೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದ ಸಾಕ್ಷಿ ದಿನೇಶ್ ಕುಮಾರ್ ಜೀನವರ ಕೂದಲು ಕುಂಕುದ್ರು ಕೂಡ ನನ್ನ ತಾಯಿ ಮೇಲಾಣೆ ಹೇಳಿದೀನಿ ನನಗೆ ಹೇಳ್ತಾ ಇದ್ದೀನಿ ಅವ್ನು ಯಾಕೆ ಈ ಭೂಮಿ ಮೇಲೆ ಹುಟ್ಟಿದ್ದೀನಿ ಅಂತ ಯೋಚನೆ ಮಾಡಬೇಕು ನಾನು ಯಾಕಂದ್ರೂ ಉಟ್ಬಿಟ್ಟಪ್ಪ ಅಪ್ಪಿದಪ್ಪಿ ಉಟ್ಬಿಟ್ಟ ಯಾವ ದೇವ್ರು ನನ್ನನ್ನು ನುಡ್ಸ್ಬಿಟ್ಟಪ್ಪ ಇಂಥ ಕರ್ಮಕ್ಕೆ ಅಂತ ಕನ್ಸ್ ಕನ್ಸಲ್ಲೂ ಯೋಚನೆ ಮಾಡಬೇಕು ಅಂಥದ್ದೊಂದು ಕೆಲಸ ಕೊಟ್ಬಿಡ್ತೀನಿ ಇದ್ರಲ್ಲಿ ನನ್ನ ಜೀ ನನ್ ಗೊತ್ತು ನಾನು ಜೀವ ಎಲ್ಲ ಲೆಕ್ಕಿಕೆ ಇಟ್ಕೊಳ್ಳೋಣ ನನ್ನ ಮಗನೇ ಅಲ್ಲ ನಾನು ಅವ್ರ ವಿಚಾರದಲ್ಲಿ ಮಾತ್ರ ಪ್ಲೀಸ್ ಇದನ್ನ ನಾನು ರಿಕ್ವೆಸ್ಟ್ ಅಂದ್ಕೊಳಿ ಎಚ್ಚರಿಕೆ ಬೇಡ ಗೆಳೆಯ ಅಂತ ಕರಿತಾ ಇದ್ದೀನಲ್ವಾ ಎಚ್ಚರಿಕೆ ಕೆಚ್ಚರಿಕೆ ಬೇಡ ಅಂತ ಇಟ್ಕೊಳ್ಳಿ ರಿಕ್ವೆಸ್ಟ್ ಯಾಕೆ ರಿಕ್ವೆಸ್ಟ್ ಅಂತಂದ್ರೆ ಅವ್ರ ಮಗು ಮನಸ್ಸುನವರು ಯಾರು ವಿರುದ್ಧ ಹೊಡೆದಾಟ ಬಡದಾಟ ಏಯ್ ಬರೋ ಮಗನೇ ಹಿಂಗೆ ತೊಳೆ ಹ್ಞೂ ಹ್ಞೂ ಅದೆಲ್ಲ ಇಲ್ಲ ಪಾಪ ಆಮೇಲೆ ನಾನು ಸ್ವಂತ ಅಣ್ಣ ಅಂತ ಹೇಳ್ತಾ ಇದ್ದೀನಿ ಇದಿಷ್ಟು ಸಾಕು ಅನ್ಕೋತೀನಿ ಇಚ್ಚು ನಿಮ್ಗೇನು ಹೇಳ್ಬೇಕಾಗಿಲ್ಲ ಈ ಇಷ್ಟೇ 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 ವಿಚಾರ ಸಾಕು ಅದೇನು ಪೋಸ್ಟ್ ಹಾಕಿದ್ದೀರಾ ಡಿಲೀಟ್ ಮಾಡಿ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಯಾಕೆ ರಿಕ್ವೆಸ್ಟು ಅಂತಂದರೆ ನನಗೆ ಹೋರಾಟಕ್ಕೆ ಬೇರೆ ಕಡೆ ಟೈಮ್ ಕೊಡಬೇಕು ತಿಳ್ಕೊಳ್ಳಿ ನಾನು ಏನು ಹೋರಾಟಕ್ಕೆ ಹೋಗ್ಬೇಕು ಅಂತಿದ್ದೀನಿ ಏನೆಲ್ಲ ಮಾಡಬೇಕು ಅಂತಿದ್ದೀನಿ ಅದೆಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ದಿನೇಶ್ ಕುಮಾರ್ ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದರೆ ಫಸ್ಟ್ ಪ್ರಿಫರೆನ್ಸ್ ಅಲ್ಲೂ ಕೊಟ್ಟು ಅಲ್ಲೇ ಬರ್ತೀನಿ ನಾನು ಇದು ಆಮೇಲೆ ನೋಡ್ತೀನಿ ಯಾಕಂದರೆ ಈ ಹೋರಾಟ ಮಾಡೋಕ್ಕೆ ನಾನು ಅಲ್ಲದಿದ್ರೆ ನನ್ನಂತವ್ರು ಲಕ್ಷಾಂತ ಜನ ಇದ್ದಾರೆ ನನ್ನ ಅಣ್ಣ ಇದ್ದಾರೆ ನನ್ನ ಟೀಮ್ ಇದೆ ನನ್ನ ಟೀಮ್ ಅದನ್ನು ಮುಂದುವರಿಸುತ್ತೆ ಬಟ್ ದಿನೇಶ್ ಕುಮಾರ್ ಪರವಾಗಿ ನಿಲ್ಲೋದಕ್ಕೆ ನನ್ನ ಮಗಂದು ನಾನೇ ನಿಲ್ಲಬೇಕು ಬೇರೆಯವ್ರು ನಿಲ್ಲಕ್ಕೆ ನಾನು ಅವಕಾಶನೇ ಕೊಡಲ್ಲ ಮೊದಲಾಗಿ ನನ್ನ ಅಣ್ಣ ತಮ್ಮ ನನ್ನ ತಂದೆ ತಾಯಿ ರಕ್ಷಣೆಗೆ ಬೇರೆ ಯಾರನ್ನೋ ಬರೋಕೆ ನಾನು ಅವಕಾಶ ಫಸ್ಟ್ ನಾನು ನೀವು ಅವ್ರನ್ನ ಮುಟ್ಟಬೇಕು ಅಂತಂದ್ರೆ ನನ್ನನ್ನು ದಾಟ್ಕೊಂಡೇ ಹೋಗ್ಬೇಕು ನಾನ್ ಜೀವಂತವಾಗಿರೋವರೆಗೂ ಕೂಡ ಅವ್ರ ಮೈನ ಮುಟ್ಟೋ ಗಂಡ್ಸ್ ಮಗ ಇಲ್ಲಿ ಹುಟ್ಟಕ್ ಸಾಧ್ಯನೇ ಇಲ್ಲ ಚಾಲೆಂಜ್ ಬೇಡ ಗದ್ಲ ಬೇಡ ನಿಮ್ಮನ್ನ ನಾನು ಹುಡ್ಕೋದು ನನ್ನನ್ನು ನೀವು ಬೇಡ ಪ್ಲೀಸ್ ಅಂತ ಹೇಳ್ತಾ ಇದ್ದೀನಿ ಅವ್ರ ವಿಚಾರದಲ್ಲಿ ಬೇರೆಯವ್ರ ವಿಚಾರ ಆಗಿದ್ರೆ ಬೇರೆ ಥರ ಹೇಳ್ತಿದ್ದೆ ನಾನು ನನ್ನ ವಿಚಾರಕ್ಕೆ ಯಾರು ಚಾಲೆಂಜ್ ಮಾಡಿದ್ರೆ ಪ್ಲೀಸ್ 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 ಕಮ್ ಕಮ್ ಅಂತಿದ್ದೆ ಯಾಕಂದ್ರೆ ಅವರೆಲ್ಲೋ ಇರ್ತಾರೆ ನಾನೆಲ್ಲೋ ಇರ್ತೀನಿ ನನ್ನ ಸ್ವಂತ ಅಣ್ಣ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ ನನ್ನ ಸ್ವಂತ ಅಣ್ಣ ಅಂತ ಹೇಳ್ತಾ ಇದ್ದೀನಿ ಅವ್ರನ್ನ ಟಚ್ ಮಾಡೋ ಕೆಲಸ ಆ ಧೈರ್ಯ ಸಾಹಸ ಮಗಂದು ಯಾರು ಮಾಡಬಾರ್ದು ಮಾಡಲೇ ಕುಡ್ದು ಕನ್ಸಲ್ಲೂ ಯೋಚನೆ ಮಾಡಬಾರ್ದು ಯಾಕಪ್ಪ ಈ ಭೂಮಿ ಮೇಲೆ ಇದ್ದೀನಿ ನಾನು ಯಾಕೋ ದೇವರೇ ನನ್ನನ್ನು ಯಾಕೋ ಹುಟ್ಟಿಸ್ದೆ ಅಂತ ಪುರುತಪಿಸ್ಬೇಕು ನನ್ನ ಜೀವ ಒತ್ತೆ ಇಟ್ಟಾದರೂ ಕೂಡ ಆ ಕೆಲಸ ಮಾಡ್ಬಿಡ್ತೀನಿ ಪ್ಲೀಸ್ ಬೇಡ ಈ ಇಂಥದ್ದೊಂದು ದುಸ್ಸಾಹಸಕ್ಕೆ ಕೈ ಹಾಕ್ಬೇಡಿ ಮತ್ತೆ ನೀವು ತುಂಬಾ ಕೆಟ್ಟ ಮಾತುಗಳನ್ನ ಉಪಯೋಗಿಸಿದ್ರಿ ನಾನು ಅದ್ರ ಬಗ್ಗೆನೂ ಹೇಳಬೇಕು ಅವ್ನು ಯಾವನು ಬೋಳಿ ಮಕ್ಕಳು ಎಲ್ಲ ಹೇಳಿದಿರಿ ನಾನು ಯಾಕೆ ಅದನ್ನ ಬಿಡ್ತಾ ಇದ್ದೀರಿ ಅಂತಂದ್ರೆ ಬಹುಶಃ ದಿನೇಶ್ ಯಾರು ಅಂತ ಗೊತ್ತಿಲ್ಲದೆ ನೀವು ಮಾತಾಡಿದಿರಿ ಸೊ ಹಂಗಾಗಿ ಎಕ್ಸ್ಕ್ಯೂಸ್ ಇದೆ ಅದಕ್ಕೆ ಈಗ ಗೊತ್ತಾಯ್ತಲ್ಲ ಯಾರು ಅಂತ ಇನ್ನು ಮುಂದೆ ಏನಾದರೂ ನೀವು ಆ ಪದ ಉಪಯೋಗಿಸಿದ್ರೆ ನಾನು ನೀನು ನೇರವಾಗಿ ಇಳಬೇಕಾಗ್ತದೆ ಬೇಡ ಗೆಳೆಯ ಬೇಡ ಗಿಳಿಯಾರ್ ಅಂತ ಹೆಸರು ಇದೆಯಲ್ಲ ಅದ ನಾನು ಗೆಳೆಯರ್ ಅನ್ಕೊಂತೀನಿ ನನ್ನ ಗೆಳೆಯರ್ ಅನ್ಕಂತಿನಿ ದಯವಿಟ್ಟು ಬೇಡ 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 ನಾನು ಅವ್ರ ವಿಚಾರಕ್ಕೆ ತುಂಬಾ ಸಾಫ್ಟಾಗಿ ಹೇಳ್ಬೇಕು ಅಂತಲೇ ಪ್ಲಾನ್ ಮಾಡ್ತಾ ಇದ್ದೀನಿ ಇಂಥ ಕೋಪನ ತುಂಬ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಆ ಕೋಪ ಕಂಟ್ರೋಲ್ ಹೋಗಿ ಕಣ್ಣಲ್ಲಿ ಕೆಂಪಾಗ್ತಾ ಇದೆ ನನಗೆ ಹಾರ್ಟ್ಬೀಟ್ ಜಾಸ್ತಿ ಇದೆ ಬೇಡ ಗಯಾ ಫೈನಲ್ ಆಗಿ ನಾನು ಇದು ನಾನು ರಿಕ್ವೆಸ್ಟ್ ಅಂತ ಹೇಳ್ತಾ ಇದ್ದೀನಿ ನೀವು ಮಾಡ್ತೀನಿ ಅನ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ ಪೊಲೀಸ್ದವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್ ಈ ವಿಚಾರದಲ್ಲಿ ದಿನೇಶ್ ಅವರು ರಕ್ಷಣೆ ಕೊಡೋ ವಿಚಾರದಲ್ಲಿ ಯಾಕಂದ್ರೆ ದೇವರ ಧರ್ಮದ ವಿಚಾರದಲ್ಲಿ ಯಾರು ಏನೇನೆಲ್ಲ ಮಾಡ್ತಾರೆ ನೋಡ್ತಾ ಇದ್ವಿ ನಾವು ಯಾರ ಮೇಲೆ ಅಲ್ಲೇ ಮಾಡ್ತಾರೆ ಎಲ್ಲ ಮಾಡ್ತಾರೆ ಸತ್ಯವಾಲಯ ಅವರು ಕೂದಲು ಮುಟ್ಟಿದ್ರು ಕೂಡ ನನ್ನ ತಾಯಿ ಮೇಲೆ ಪದೇ ಪದೇ ಹೇಳ್ತಾ ಇದೀನಿ ನಾನು ಮನುಷ್ಯನಾಗ ಉಳಿಯೋದಿಲ್ಲ ಮತ್ತೆ ಅಲ್ಲಿಂದ ಆಚೆಗೆ ನಾನು ಯಾವ ಲೆವೆಲ್ಗೆ ಹೋಗೋಕ್ಕೂ ರೆಡಿ ಇರ್ತೀನಿ ಪ್ಲೀಸ್ ಗೆಳೆಯ ಗೆಳೆಯರವ್ರೆ ವಸಂತ ಗಿಳಿಯಾರವ್ರೆ ಪ್ಲೀಸ್ ಸ್ಟಾಪ್ ಮಾಡಿ ಅದೆಲ್ಲ ಡಿಲೀಟ್ ಮಾಡಿ ನೀವೇನು ಸಾರಿಗಿರಿ ಕೇಳಿ ಅಂತಾನು ಹೇಳಲ್ಲ ಸುಮ್ಮನೆ ಡಿಲೀಟ್ ಮಾಡಿ ಸುಮ್ಮನೆ ಇದೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಹೋರಾಟ ನೀವು ಮಾಡ್ಕೊಳ್ಳಿ ನಿಮ್ಮ ಮೀಡಿಯಾಗಳಿದಾವೆ ನಿಮ್ಮ ಮೀಡಿಯಾಗಳಲ್ಲಿ ನೀವು ಮಾತಾಡ್ಕೊಳ್ಳಿ ಎಲ್ಲರೂ ಹೋಗಿ ಮಾತಾಡ್ಕೊಳ್ಳಿ ಯಾರ ಬಗ್ಗೆ ಯಾರು ಮಾತಾಡಿ ಸೈದ್ಧಾಂತಿಕವಾಗಿ ವಿಚಾರವಾಗಿ ಇಟ್ಕೊಂಡು ದಿನೇಶ್ ಕುಮಾರ್ ಅವ್ರನ್ನ ನೀವು ಖಂಡ ಮಾಡ್ತೀರಿ ಮಾತಾಡ್ತೀರಿ ಅಂದರೆ ವಿರೋಧ ಮಾಡಿ ನಾನು ಹೇಳ್ತಾ ಇದ್ದಿಲ್ಲ ವಿರೋಧ ಮಾಡಿ ಅವ್ರನ್ನ ಅವ್ರು ಹೇಳಿದಲ್ಲ ಸರಿ ಅಂತ ಮಾಡ್ತೀರಾ ಮಾಡಿ ಅದೆಲ್ಲ ಒಂದು ಏನೋ ಹೆಲ್ತ್ ಕಾಂಪಿಟೇಷನ್ ಇರಲಿ ಬಟ್ ಅಟ್ಯಾಕ್ ಮಾಡ್ತೀನಿ ಬ್ಯಾಟಿಂಗ್ ಮಾಡ್ತೀನಿ ಅಂದರೆ ಒರಿಜಿನಲ್ ಬ್ಯಾಟ್ಗಳು ಎಲ್ಲ ಬರ್ತವೆ ಹೆಂಗ್ ಬರ್ತವೆ ಅನ್ನೋದನ್ನ ನಾವು ತೋರಿಸ್ಬೇಕಾಗ್ತದೆ ಬೇಡ ನಾನು ನಾನು ನನ್ನ ಲೀಗಲ್ ಫೈಟರ್ ನಾನು ನಾನು ಫೀಲ್ಡ್ ಅಲ್ಲಿ ಫೈಟ್ ಮಾಡೋಕೆ ಅಗತ್ಯ ಇಲ್ಲ ಅದು ಇಷ್ಟಪಡಲ್ಲ ನಾನು ನಾನು ಲೀಗಲ್ ಫೈಟರ್ ನನ್ನ ಫೀಲ್ಡ್ ಗಿಡ ಕೆಲಸಕ್ಕೆ ಅವಕಾಶ ಕೊಡಬೇಡಿ ಪ್ಲೀಸ್ ನಮಸ್ಕಾರ ಶ್ರೀ ಮಂಜುನಾಥನ ಮೇಲೆ ಹೇಳ್ತಾ ಇದೀನಿ ನಾನು ನಾನು ನಂಬುವ ನಾನು ಆರಾಧಿಸುವ ಶ್ರೀ ಮಂಜುನಾಥನ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ಯಾಕಂದ್ರೆ ನಾನು ಆ ದೇವರನ್ನ ನಂಬ್ತೀನಿ ದಯವಿಟ್ಟು ಈ ಸಾಹಸ ಕೈ ಹಾಕಬೇಡಿ ಗಿಡಿಯಾ ಕ್ಲಿಯರ್ ಈ ಸಾಹಸ ಕೈ ಹಾಕಬೇಡಿ ಶ್ರೀ ಮಂಜುನಾಥನ ಪಾದ ಸಾಕ್ಷಿಯಾಗಿ ಈ ಸಾಹಸ ಕೈ ಹಾಕಬೇಡಿ ಒಂದು ವೇಳೆ ನೀವು ನನ್ನ ಮಾತನ್ನ ತುಂಬ ನೆಗ್ಲೆಕ್ಟ್ ಮಾಡಿ ಏನಾದ್ರು ಮುಂದುವರೆದ್ರೆ ಅದೇ ಶ್ರೀ ಮಂಜುನಾಥನ ಪಾದ ಸಾಕ್ಷಿಯಾಗಿ ಈ ಪ್ರಯತ್ನ ಯಾರೇ ಮಾಡಿದ್ರು ಅದು ನೀವೇ ಆಗಿದ್ರು ಸರಿ ಬೇರೆಯವರಾಗಿದ್ರು ಸರಿ ನಾನು ಯಾಕೆ ಈ ಭೂಮಿಯಲ್ಲಿ ಇದ್ದೀನಿ ಅಂತ ಪರಿತಪಿಸಬೇಕಾಗ್ತದೆ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ನನಗೆ ಆ ರಿಸ್ಕ್ನ ಕೊಡಬೇಡಿ ಪ್ಲೀಸ್ ಥ್ಯಾಂಕ್ ಯು